ಶ್ರೀ ಬಿವಿ ಸಿರಿಯಣ್ಣ ಮಾಸ್ಟರ್ ಅವರ ನುಡಿ ನಮನ ಕಾರ್ಯಕ್ರಮವನ್ನು ಭಾನುವಾರ ಚಳ್ಳಕೆರೆ ನಗರದ ತ್ಯಾಗರಾಜನಗರದ ಶ್ರೀಕೃಷ್ಣ ವಿದ್ಯಾರ್ಥಿನಿಲಯ ಸಭಾಂಗಣದಲ್ಲಿ ದಿವಂಗತ ಶ್ರೀ ಬಿವಿ ಸಿರಿಯಣ್ಣನವರು ನಿವೃತ್ತ ಪ್ರಾಂಶುಪಾಲರು ಹಾಗೂ ಮಾಜಿ ಆಡಳಿತಾಧಿಕಾರಿಗಳು ಬಾಪೂಜಿ ವಿದ್ಯಾಸಂಸ್ಥೆ ಮತ್ತು ಮಾಜಿ ಬಿಜೆಪಿ ಮಂಡಲಾಧ್ಯಕ್ಷರು ಇವರ ನುಡಿ ನಮನ ಕಾರ್ಯಕ್ರಮ ಆಯೋಜಕರು ಶ್ರೀ ಗದ್ದಿಗೆ ತಿಪ್ಪೇಸ್ವಾಮಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಶ್ರೀಕೃಷ್ಣ ವಿದ್ಯಾಸಂಸ್ಥೆ ತ್ಯಾಗರಾಜನಗರ ಚಳ್ಳಕೆರೆ सहकार तालुको गुल्लरा संगा गुल्लरा नौकररा क्षेमा वृद्धि संगा तालुको काकुलरा संगा गोकुलपटीना सवहरदा सहकारी संगा तालुको महिला मंडली ತ್ಯಾಗರಾಜನಗರ ಚಳ್ಳಕೆರೆ ನಂದಗೋಕುಲ ಸೇವಾ ಸಮಿತಿ ಕಾಟಪನಹಟ್ಟಿ ಗೊಲ್ಲರಹಟ್ಟಿ ಚಳ್ಳಕೆರೆ ಹಾಗೂ ಗೋಪನಹಳ್ಳಿ ಗ್ರಾಮಸ್ಥರು ಆಯೋಜಿಸಿದ್ದ ಬಾಪೂಜಿ ವಿದ್ಯಾ ಸಂಸ್ಥೆಯಲ್ಲಿ ಮುಖ್ಯ ಶಿಕ್ಷಕ ಪ್ರಾಚಾರ್ಯ ಹಾಗೂ ಆಡಳಿತಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ನಂತರ ರಾಜಕೀಯ ಪ್ರವೇಶ ಮಾಡಿ ಅಪಾರ ಸಂಖ್ಯೆಯ ವಿದ್ಯಾರ್ಥಿಗಳ ಹೆಚ್ಚಿನ ಅಭ್ಯರ್ಥಿ ಜನರಿಗೆ ಪಾಲ್ಗಾದ ಆದರ್ಶ ಶಿಕ್ಷಕರಾಗಿದ್ದವರು ದಿವಂಗತ ಬಿವಿ ಸಿಂಗಣ್ಣ ಮಾಸ್ಟರ್ ಎಂದು ಖ್ಯಾತಿ ಪಡೆದಿದ್ದು

ಈಗಾಗಲೇ ಮಾಸ್ಟರ್ ಬಗ್ಗೆ ಹಲವಾರು ವಿಚಾರಗಳನ್ನು ಕಾರ್ಯಕ್ರಮ ಈಗಾಗಲೇ ಬೆಳಗ್ಗೆ ಹತ್ತು ಗಂಟೆಯಿಂದ ಅವ್ರ ಬಗ್ಗೆ ಎಲ್ಲ ಅವರ ಅಭಿಮಾನಿಗಳಿರ್ಬೋದು ಅವರ ಶಿಷ್ಯರಿರ್ಬೋದು ಅವರ ತಂಗವರ ವಿಶ್ವಾಸವನ್ನು ಗಳಿಸಿ ಭಾಳಷ್ಟು ಅಭಿಮಾನಿಗಳ ಬರೀ ಚಡಕೆರದಲ್ಲಿ ಅಷ್ಟೆಲ್ಲ ಚಳಕೆರೆ ತಾಲೂಕಲ್ಲಿ ಅಲ್ಲ ಚಿತ್ರದುರ್ಗದಲ್ಲಿ ಜಿಲ್ಲೆಯಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಅವರ ಹೆಸರುಗಳನ್ನು ಅವರು ಬಂದಿದ್ದಾರೆ ಅವ್ರ ಬಗ್ಗೆ ಅಭಿಮಾನಿಗಳಿದ್ದಾರೆ ಯಾಕಂದರೆ ಅವರ ಶಿಷ್ಯರು ಬೇರೆ ಬೇರೆ ಅದರಲ್ಲಿ ಸರ್ಕಾರಿ ಸೇವೆಯನ್ನುರ್ಬೋದು ಬೇರೆ ಬೇರೆ ವ್ಯಾಪಾರಸ್ಥರಾಗಿರ್ಬೋದು ಅಂತ ಒಂದು ವ್ಯವಸ್ಥೆಯಲ್ಲಿ ನಮ್ಮ ಸಿರಿಯಪ್ಪಷ್ಟರವ್ರು ಸೇವೆ ಸಾಧಿಸಿದ್ದಾರೆ ಈಗಾಗಲೇ ಅವರ ಪರಿಚಯವನ್ನು ಬಂಜಪ್ಪ ಅವರು ಹೇಳ್ತಾ ಇದ್ದರು ಅವರು ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿ ವಿದ್ಯಾವಂತರಾಗಿ ಅವರು ಒಬ್ಬ ಕುಟುಂಬಕ್ಕೆ ಸೀಮಿತರಾಗದೆ ಭಾಳಷ್ಟು ತ್ಯಾಗ ಮನೋಭಾವದಿಂದ ಇನ್ನು ಕ್ಷೇತ್ರದಲ್ಲಿ ಭಾಳಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ ಪ್ರಾಧ್ಯಾಪಕರಾಗಿದ್ದಾರೆ ಹಾಗೆ ಆ ಶಿಕ್ಷಣವನ್ನು ಕೊಡುವಂಥ ಕೆಲಸ ಮಾಡಿ ಅದಾದ ನಂತರ ನಿವೃತ್ತಿ ಆದ ನಂತರ ಶಿಕ್ಷಣ ಕೊಡುವಂಥ ಸಂದರ್ಭದಲ್ಲಿ ಅವರಿಗೆ ಪ್ರೈವೇಟ್ ಸ್ಕೂಲಲ್ಲಿ ಮಾಸ್ಟರ್ ಶಾಸಕರಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಬಂದೆ ಅದಕ್ಕಿನ ಪೂರ್ವದಲ್ಲಿ ಎರಡು ಸಾವಿರದ ಎಂಟರಲ್ಲೇ ನಾನು ಶಾಸನ ಆಗಲಿಕ್ಕೆ ಬಯಸ್ತೆ ಆ ಶಾಸಕ ಆಗಿಲ್ಲ ಆಗಲಿಕ್ಕೆ ಅವಕಾಶ ಆಗಲಿಲ್ಲ ಆದರೂ ನಾನೇನು ಆ ಸಂದರ್ಭದಲ್ಲಿ ಪಕ್ಷವನ್ನು ಸಂಘಟನೆ ಮಾಡೋಕ್ಕೆ ಕಲಿಸ್ತದಿದ್ದೆ ಆಗಲೇ ಅವರು ಆದರೆ ಅವರು ಬಿ ಜೆ ಪಿ ಪಕ್ಷದಲ್ಲಿ ಮುಖಂಡರಾಗಿತ್ತು ಅವರು ಮಂಡ್ಯನ ಅಧ್ಯಕ್ಷರಾಗಿದ್ದರು ಆದರೂ ಅವರು ಯಾವತ್ತೂ ಕೂಡ ಭಾಳಷ್ಟು ಗೌರವ ಮನೋಭಾವದಿಂದ ನಾವು ಕಾಣ್ತಿದ್ವಿ ಅವರು ಕೂಡ ಅಷ್ಟೇ ಅವರು ಯಾವುದೇ ಚುನಾವಣೆ ಸಂದರ್ಭದಲ್ಲಿ ಅವರು ಎರಡು ಸಾವಿರದ ಹದಿಮೂರರಲ್ಲಿರ್ಬೋದು ಹದಿನೆಂಟರಲ್ಲಿರ್ಬೋದು ನಮ್ಮ ವಿರುದ್ಧ ಅನ್ನೋದಕ್ಕಿಂತ ಯಾವ ಪಕ್ಷದಲ್ಲಿದ್ದರೂ ಆ ಪಕ್ಷಕ್ಕೆ ಅವರು ಭಾಳಷ್ಟು ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಅವರು ಸೇವೆಯನ್ನು ಸಲ್ಲಿಸ್ತಾ ಇದ್ರು ಅವರು ಯಾವುದೇ ಸಂದರ್ಭದಲ್ಲಿ ವೈಯಕ್ತಿಕ ಟೀಕೆಗಳನ್ನು ಮಾಡಿದೆ ಅವರ ಪಕ್ಷದ ಕಾರ್ಯಕ್ರಮಗಳನ್ನು ಅವರ ಮುಖಂಡರು ಯಾರು ಕ್ಯಾಂಡಿಡೇಟ್ ಆಗಿರ್ತಾರೆ ಅವ್ರ ಬಗ್ಗೆ ಯಾವುದೇ ಮುಂಚೆ ತಾಲೂಕ್ ಪಂಚಾಯತ್ ಚುನಾವಣೆ ಜಿಲ್ಲಾ ಪಂಚಾಯತ್ ಚುನಾವಣೆ ಸಂದರ್ಭದಲ್ಲಿ ಅವ್ರು ಮಾಡಿದ್ದಾರೆ ಅವಾಗ ಎಲ್ಲೇ ಸಿಕ್ಕಿದ್ರು ಅವರು ಒಬ್ಬ ಗೌರವ ಮನೋಭಾವದಿಂದ ನಾವು ಅವ್ರನ್ನ ಕಾಣ್ತಾ ಇದ್ದೀವಿ ಅವ್ರಿಗೂ ಕೂಡ ಅಷ್ಟೇ ಮೂರನೇ ಬಾರಿ ನಮ್ಮ ರವಿಕುಮಾರ್ ಹೇಳಿದಂತೆ ಮೂರನೇ ಬಾರಿ ಚುನಾವಣೆಯಲ್ಲಿ ಇನ್ನು ಮೂರನೇ ಬಾರಿ ಚುನಾವಣೆ ಬರ್ತಾ ಇದ್ದಾರೆ ಎರಡನೇ ಬಾರಿ ಚುನಾವಣೆ ಸಂದರ್ಭದಲ್ಲಿ ಎರಡು ಮೂರು ವರ್ಷ ಇದ್ದಂಗೆ ನಮ್ಮ ಜೊತೆ ಸೇರಿ ನಮಗೆ ಆಶೀರ್ವಾದ ಮಾಡಿ ಮೂರನೇ ಬಾರಿ ಶಾಸನಾಗಿದ್ದು ಕೂಡ ಅವರು ಕಾರಣ ಆಗಿದ್ದಾರೆ ಹಾಗಾಗಿ ಅವರು ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಗೌರವದ ಸಂದಿಗೆ ರಾಜಕೀಯವಾಗಿ ಪರಿಚಯ ಅವರೆಲ್ಲ ಕೊಡನಾಡಿ ನಮ್ಮ ಕೆರೆ ಮಾತೋ ಸರಿ ಅವರು ಈಗಾಗಲೇ ಎಂಬತ್ನಾಲ್ಕು ವರ್ಷ ಈಗಾಗಲೇ ನಮ್ಮ ರವಿ ಕುಮಾರ್ ಅವರು ಅಧ್ಯಕ್ಷ ಸ್ವಾಮಿ ಹೇಳಿದಂತೆ ಅವರಿಗೂ ಪ್ರಾರಂಭವಾಗಿದೆ ಅದನ್ನು ನಾನು ಸ್ವಲ್ಪ ಸಮೀಕ್ಷೆ ಮಾಡಿದ್ದೇನೆ ಅದೇನಾದರೂ ಇವತ್ತು ನಮ್ಮ ಸಾಹೇಬರಿಂದ ಬಿಡುಗಡೆ ಮಾಡಿದರೆ ಬಹಳ ಚೆಂದ ಇತ್ತು ಅಂತ ನನ್ನ ಮನಸ್ಸಿಗೆ ಅಂತು ಆದರೆ ಅರ್ಧಂಬರ್ದಾಗಿದೆ ಕಾರ್ಯಕ್ರಮ ಹಾಗಾದ್ರೆ ಶಿರಿಯನ್ನರ ಉದ್ದೇಶ ಏನಿತ್ತು ಸಾಮಾಜಿಕವಾಗಿ ಏನಿತ್ತು ಸಮಾಜ ನಮ್ಮ ಗೊಲ್ಲಲು ಸಮಾಜ ಹಿಂದೆ ಬಿದ್ದಿದೆ ಇದನ್ನೇನಾದರೂ ಮಾಡಬೇಕು ಅನೇಕ ವಿಧವಾಗಿರ್ತಕ್ಕಂತಹ ನ್ಯೂನತೆಗಳು ನಮ್ಮಲ್ಲಿದ್ದಾವೆ ಹೆಣ್ಣು ಹೊರಗಾದರೆ ಹೊರಗಡೆ ಇರಬೇಕು ಇರಬೇಕು ಇದನ್ನು ಅವರು ಸಹಿಸಿರ್ಲಿಲ್ಲ ನಾವು ಎಷ್ಟೋ ಸಾರಿ ಸಾರ್ ಬನ್ನಿ ಯಾವುದಾದ್ರೂ ಹೋಗೋಣ ಅಂತ ಕರ್ಕೊಂಡು ಚರ್ಚೆಯನ್ನು ಮಾಡಿಕೊಂಡು ಪ್ರತಿಯೊಂದು ಹಂತದಲ್ಲೂ ನಮ್ಮ ತಂದೆಯವರ ಜೊತೆ ಅವರಿದ್ರು ಅವರ ಒಂದು ಒಡನಾಡದ ಅವರ ಒಂದು ಸಂಬಂಧ ಭಾಳ ಅನ್ಯೋನ್ಯವಾಗಿತ್ತು ಹಾಗಾಗಿ ಅವರೇನು ಬಾಪೂಜಿ ಕಾಲೇಜಿನಲ್ಲಿ ಪ್ರಾನ್ಸಿಪಾಲಿ ನಿವೃತ್ತರಾದ ಮೇಲೆ ನನ್ನ ನಮ್ಮ ತಂದೆಯವ್ರ ಜೊತೆನೇ ರಾಜಕೀಯವನ್ನು ಪ್ರಾರಂಭ ಮಾಡಿದರು ಕೊನೆಯ ಹಂತದವರೆಗೂ ನಮ್ಮ ತಂದೆಯವರು ಕೊನೆಯ ಮೈಸೂರು ಇರುವವರೆಗೂ ಅವರು ನಮ್ಮ ತಂದೆಯವ್ರ ಜೊತೆಯಲ್ಲೇ ಇದ್ದು ಅವ್ರಿಗೆಲ್ಲ ರೀತಿಯಲ್ಲೂ ಶಕ್ತಿ ಇಟ್ಟಿರ್ತಕ್ಕಂಥ ಕೆಲಸವನ್ನು ಮಾಡಿದರು ಹಾಗೆಯೇ ಎರಡು ಸಾವಿರದ ಎಂಟರಲ್ಲಿ ನಮ್ಮ ತಂದೆಯವರು ಜೆ ಡಿ ಎಸ್ ಬಿಟ್ಟು ಭಾರತೀಯ ಜನತಾ ಪಾರ್ಟಿ ಸೇರ್ತಕ್ಕಂಥ ಸಂದರ್ಭದಲ್ಲಿ ಅಂದಿನ ಇವತ್ತು ಜೋಡೆತ್ತು ಅಂತ ಹೇಳ್ಬೋದು ಯಾಕಂದರೆ ಸಿರತ್ ಮೆಸ್ಟ್ರು ಮತ್ತು ಕರಿಯತ್ ಮೆಸ್ಟ್ರು ಅವತ್ತು ಎರಡು ಜೋಡ್ಯತ್ಗಳು ನಮ್ಮ ತಂದೆಯವರ ಗೆಲುವಿಗೆ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಶ್ರಮವಹಿಸಿ ಕೆಲಸ ಮಾಡಿ ಅವ್ರ ಶಾಸಕರನ್ನ ನಾನು ಮಾಡಿದರು ಹಾಗಾಗಿ ಅವ್ರನ್ನ ಯಾವತ್ತೂ ನಾವು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದರೆ ನಮಗೆ ತಂದೆ ಸ್ಥಾನದಲ್ಲಿರ್ತಕ್ಕಂಥ ನಾವು ನಾವು ನಾನು ನಾನು ವೈಯಕ್ತಿಕವಾಗಿ ಸಿಗತ್ ಮೀಸರನ್ನ ನಮ್ಮ ತಂದೆ ಸ್ಥಾನದಲ್ಲೇ ಇಟ್ಟು ನಾವು ಕಾಣ್ತಕ್ಕಂಥದ್ದು ಅದೇ ಗೌರವ ಒಂದು ಸ್ಥಾನಮಾನವನ್ನು ಕೊಟ್ಟು ನಾವು ಮನಸ್ಸಿನಲ್ಲಿ ಅವ್ರನ್ನ ಗೌರವಿಸ್ತೇವೆ ಹಾಗಾಗಿ ಇಂಥಲ್ಲ ಅವರು ಸಾಮಾಜಿಕವಾಗಿ ಭಾಳ ಕಳಕಳಿ ಇರ್ತಕ್ಕಂಥ ವ್ಯಕ್ತಿ ಇವತ್ತು ಅವ್ರ ಬಗ್ಗೆ ಯಾರು ಮಾತಾಡಿದ್ರು ನೀವು ಎಲ್ಲೇ ಚಳ್ಕೆರೆ ತಾಲೂಕಲ್ಲಿ ಯಾವುದೇ ಸಂತಲ್ಲ ಯಾವುದೋ ಸಮಾಜ ಅಂತಲ್ಲ ಯಾವುದೇ ಸಮಾಜದವರು ಕೇಳಿದ್ರು ಸಿರಪ್ ಮೇಸು ಬಗ್ಗೆ ಒಳ್ಳೆಯ ಒಂದು ಗೌರವಿತವಾಗಿ ಸ್ನೇಹಿತ ಒಂದು ಒಳ್ಳೆಯ ಭಾವನೆಯನ್ನ ವ್ಯಕ್ತಪಡಿಸ್ತಾರೆ ಅಂಥ ಒಬ್ಬ ಒಳ್ಳೆಯ ಮನುಷ್ಯ ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥದ್ದು ಅದು ನಮ್ಮ ಅದೃಷ್ಟ ಹಾಗೆಯೇ ಒಬ್ಬ ಸರಳ ಸಜ್ಜನಿಕೆ ರಾಜಕಾರಣಿ ಭಾಳ ಸಿಂಪಲ್ಲಾಗಿ ಬಹಳ ಸರಳತೆಯಿಂದ ಅವರು ರಾಜಕಾರಣವನ್ನು ಮಾಡ್ಕೊಂಡು ಬಂದರು ಮತ್ತು ಅವರು ಎ ಪಿ ಎಂ ಸಿ ಗೆ ನಿಂತಿದ್ರು ಆಗ ಅವ್ರ ಜೊತೆ ಕೆಲಸ ಮಾಡಿ ಅವರಿಗೆ ಗೆಲುವಿಗೆ ಗೆಲ್ಲ ಗೆಲ್ಸ್ಕೊಂಡಿದ್ವಿ ಅನ್ನೋದು ನಮ್ಗೊಂದು ಹೆಮ್ಮೆ ಇದೆ ಹಾಗೆಯೇ ನಮ್ಮ ತಂದೆಯವರು ಭಾರತೀಯ ಜನತಾ ಪಾರ್ಟಿ ನಾನು ಒಂದು ವಿದ್ಯಾರ್ಥಿ ಜೀವನದಲ್ಲಿ ಅವರ ಶಿಷ್ಯನಾಗಿ ಅವರಿಂದ ಕಲ್ತಿರ್ತಕ್ಕಂಥ ಕೆಲವಾರು ಘಟನೆಗಳಲ್ಲಿ ಮತ್ತು ಎಲ್ಲ ಸಮಾಜದೊಂದಿಗೆ ಇರ್ತಕ್ಕಂಥ ವಾಂಧ್ಯವನ್ನು ಹೇಳಿ ಹೋಗಿದೆ ಯಾಕೆ ಅಂತಂದರೆ ಅವರು ಚಿತ್ರದುರ್ಗ ಒಂದು ನಗರದಲ್ಲಿ ಬಾಪೂಜಿ ವಿದ್ಯಾಸಂಸ್ಥೆಯ ಬಾಪೂಜಿ ಪ್ರೌಢಶಾಲೆಯಲ್ಲಿ ಅವರು ಶಿಕ್ಷಕರಾಗಿ ಏನು ಸೇವೆಯನ್ನು ಮಾಡಿದರು ಅಂತ ಕೇಳಿ ಯಾಕೆಂದ್ರೆ ಅವರಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಇವತ್ತು ರಾಜ್ಯ ಮಟ್ಟದ ಮತ್ತು ದೇಶ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉದ್ಯೋಗವನ್ನು ಪಡೆದಿರ್ತಾರೆ ವ್ಯಕ್ತಿಗಳ ಸಂಖ್ಯೆ ನನಗೆ ತಿಳಿದ ಮಟ್ಟಿಗೆ ಸುಮಾರು ಸಾವಿರಾರು ವಿದ್ಯಾರ್ಥಿಗಳು ಅವರಿಂದ ಕಲಿತು ತಮ್ಮ ಜೀವನವನ್ನು ರೂಪಿಸಿಕೊಂಡಂತ ಮಹಾ ಎಲ್ಲ ಶಿಕ್ಷಣವನ್ನು ಕೊಡಿಸುವುದರ ಜೊತೆಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅವರಿಗೆ ಮಾರ್ಗ ದರ್ಶನ ನೀಡಿದ ಮಹಾನ್ ವ್ಯಕ್ತಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಅವರು ಚಿತ್ರದುರ್ಗ ಒಂದು ಯಾದವ ವಿದ್ಯಾರ್ಥಿ ಮಕ್ಕಳಿಗೆ ಒಂದು ಎಲ್ಲ ಪ್ರವಚನಿಟ್ಟು ಆರ್ಥಿ ಒಳ್ಳೆಯವರು ಒಳ್ಳೆ ಸ್ನೇಹಿತರಾಗಿದ್ದರು ಒಳ್ಳೆಯ ಒಡನಾಡಿನಾಗಿದ್ದರು ಒಳ್ಳೆಯ ಶಿಸ್ತಿನ ಮನುಷ್ಯರಾಗಿದ್ದರು ನಾನು ಶ್ರೀ ಬಹಳಷ್ಟು ವಿಷಯಗಳನ್ನು ನಾನು ಅವರಿಂದ ಕಲಿತುಕೊಂಡೆ ಅವರಲ್ಲಿದ್ದಂಥ ಶಿಸ್ತು ಅವರಲ್ಲಿದ್ದಂಥ ಒಂದು ಪ್ರಾಮಾಣಿಕತೆ ಅವರಿರ್ತಕ್ಕಂತಹ ಒಂದು ಸ್ವಾಮಿ ವಿಷಯ ನಿಜಕ್ಕೂ ಎಲ್ಲರೂ ಸಹ ಮೆಚ್ಚಬೇಕಾದಂತ ಒಂದು ಮಾತು ಇವತ್ತು ಇಲ್ಲಿ ವೇದಿಕೆ ಮೇಲೆ ಸಾಕಷ್ಟು ಗಣ್ಯಾಚರಣೆಲ್ಲದರೆ ವೇದಿಕೆ ಮುಂಭಾಗದೇ ಇವರೆಲ್ಲರೂ ಸಹ ನನಗೆ ಮುಖ ಪರಿಚಯ ಇದೆ ನಿಜಕ್ಕೂ ಅವರೆಲ್ಲರೂ ಸಹ ಶ್ರೀಯುತ ಶ್ರೀಹಣ್ಣನವರ ಅಭಿಮಾನಿಗಳು ಶ್ರೀಹಣ್ಣನವರವರು ಈ ಸಮಾಜದ ಶಕ್ತಿಯಾಗಿದ್ದರು ಸಮಾಜದ ಶಕ್ತಿಯಾಗಿ ಸಾಕಷ್ಟು ಹಿನ್ನಡತಕ್ಕಂಥ ಒಂದು ಸಮಾಜಕ್ಕೆ ಅದರಲ್ಲಿ ವಿಶೇಷವಾಗಿ ಯಾವುದೇ ಸಮಾಜಕ್ಕೆ ಅದರಲ್ಲಿ ಎಲ್ಲ ಸಮಾಜಕ್ಕೆ ಒಂದು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನ ಅವರು ಕೊಟ್ಟರು ಅವರು ನಡೆದು ಬಂದಂತಹ ಅಷ್ಟೇ ಕಷ್ಟಕರವಾಗಿತ್ತು ಆ ಕಷ್ಟಕರ ಜೀವನ ಒಂದು ಎಲ್ಲರಿಗೂ ಸಹ ಮಾರ್ಗದರ್ಶನ ನೀಡತಕ್ಕಂಥ ವ್ಯಕ್ತಿಯಾಗಿತ್ತು ಇವತ್ತು ಶ್ರೀಣ್ಣ ಅವರು ಇವತ್ತು ನಮ್ಮ ತಾಲೂಕಿನಲ್ಲಿ ಸಾಕಷ್ಟು ಜನಗಳಿಗೆ ಸಹಾಯವನ್ನು ಮಾಡಿದ್ದಾರೆ ಅದರಲ್ಲಿ ವಿಶೇಷವಾಗಿ ಬಹಳಷ್ಟು ಜನಕ್ಕೆ ನೌಕರಿಯನ್ನ ಕೊಡಿಸುವುದರಲ್ಲಿ ಸಹಾಯಕರಾಗಿದ್ದಾರೆ ಅವರು ಶಿರೇಣ್ಣವರ ಸಹಾಯವನ್ನ ಪಡೆದೇ ಇರತಕ್ಕಂಥ ವ್ಯಕ್ತಿಗಳು ಬಹಳ ವಿರಳ ಇದೆ ಇತ್ತೀಚಿನ ಹುಡುಗರಿಗೆ ಗೊತ್ತಿಲ್ಲ ನಮ್ಮ ನಿಮ್ಮಂದ ಎಲ್ಲ ವಯಸ್ಸಿನವರು ಸಿರೆಣ್ಣವರ ಸಹಾಯವನ್ನ ಸಿರೇಣ್ಣವರು ಸೂರ್ಯಗಳಲ್ಲಿ ಅಭ್ಯಾಸ ಸುಳ್ಳು ಎಲ್ಲಿ ಹೇಳುವ ಅಭ್ಯಾಸ ಇಲ್ಲ ಆ ರೀತಿ ಅವರ ಜೀವನವನ್ನು ಸುಮಾರು ಇಪ್ಪತ್ತೈದು ನಾನು ಅವ್ರ ಜೊತೆಗಿದ್ದಾಗ ಇನ್ನೊಬ್ರು ಮಾತಾಡ್ತಿರ್ಲಿಲ್ಲ ಇನ್ನೊಬ್ರು ಬೈಚ್ಕೊಳ್ತಿರ್ಲಿಲ್ಲ ಇನ್ನೊಬ್ರುನನ್ನ ಯಾವುದೇ ರೀತಿ ಆಡಿಕೊಳ್ಳಲಿ ಅವರದೇ ಆದ ಒಂದು ಮಾತುಗಳಲ್ಲಿ ಒಂದು ಮೌಲ್ಯಯುತ ಮಾತುಗಳನ್ನ ಒಂದು ಶಿಕ್ಷಣದ ಬಗ್ಗೆ ಹೆಚ್ಚಿನದಾಗಿ ಮಾತನಾಡತಕ್ಕಂಥ ವ್ಯಕ್ತಿಯಾಗಿದ್ದರು ಅವರು ಇವತ್ತು ಇಲ್ಲಿ ಶ್ರೀತ ಕರಿಯ ನಮ್ಮ ಗುರುಗಳು ಈ ಚಳಕೆರೆ ತಾಲೂಕಿನಲ್ಲಿ ಚಳಕೆರೆಯಲ್ಲಿ ಒಂದು ರಸ್ತೆಗೆ ಅವರ ಹೆಸರನ್ನು ಇಡಬೇಕು ಅಂತ ನಾನು ಮಾನ್ಯ ಶಾಸಕರಲ್ಲಿ ವಿನಮ್ರವಾಗಿ ನಾನು ಮನವಿಯನ್ನು ಮಾಡ್ಕೊಳ್ತೀನಿ ಅವರು ಅವರಿಗೆ ಭಗವಂತ ಶಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ತಾಲೂಕಿನ ಎಲ್ಲ ಸಮಾಜದ ಮುಖಂಡರುಗಳು ನಮ್ಮನ್ನು ಕರ್ಸ್ತಿ ಕಾರ್ಯಕ್ರಮಕ್ಕೆ ಪ್ರಾರಂಭವಾಗಿದೆ ಅದನ್ನು ನಾನು ಸಮೀಕ್ಷೆ ಮಾಡಿದ್ದೇನೆ ಅದೇನಾದರೂ ಇವತ್ತು ನಮ್ಮ ಸಾಹೇಬರಿಂದ ಬಿಡುಗಡೆ ಮಾಡಿದರೆ ಬಹಳ ಚೆಂದ ಇತ್ತು ಅಂತ ನನ್ನ ಮನಸ್ಸಿಗೆ ಅಂತು ಆದ್ರೆ ಅರ್ಥ ಬರ್ತಾ ಕಾರ್ಯಕ್ರಮ ಹಾಗೆ ಶರಿಯನ್ನರ ಉದ್ದೇಶ ಏನಿತ್ತು ಸಾಮಾಜಿಕವಾಗಿ ಏನಿತ್ತು ಸಮಾಜ ನಮ್ಮ ಗೊಲ್ಲ ಸಮಾಜ ಹಿಂದೆ ಬಿದ್ದಿದೆ ಇದನ್ನೇನಾದರೂ ಮಾಡಬೇಕು ಅನೇಕ ವಿಧವಾಗಿರ್ತಕ್ಕಂತಹ ನ್ಯೂನತೆಗಳು ನಮ್ಮಲ್ಲಿ ಹೊರಗಡೆ ಇರಬೇಕು ಎಲ್ಲಿಗಾದ್ರೂ ಹೊರಗಡೆ ಇರಬೇಕು ನಾವು ಎಷ್ಟೋ ಸಾರಿ ಸಾರ್ ಬನ್ನಿ ಯಾವ್ದಾದ್ರೂ ಕರ್ಕೊಂಡು ಗೋಪುರದಲ್ಲಿ ಕಿತ್ತು ತಿನ್ನುವ ಬಡತನದಲ್ಲಿ ಹುಟ್ಟಿ ಇಂದು ಮುಂದೂ ಸಹ ಒಳ್ಳೆಯ ಹೆಸರನ್ನ ಪಡೆಯುವಂತಹ ನಿಟ್ಟಿನಲ್ಲಿ ಅವರು ಸಾಧನೆಯನ್ನ ಾರೆ ನಾವು ನಮ್ಮ ಎಲ್ಲ ಒಂದು ಜನಾಂಗದ ಪರವಾಗಿ ಅವರಿಗೆ ನಾವು ಚಿರಋಣಿಯಾಗಿದ್ದೇವೆ ಇವರ ಪ್ರಾಥಮಿಕ ಶಾಲಾ ಶಿಕ್ಷಣ ಬಂದ್ಬಿಟ್ಟು ಹಿರಿಯ ಪ್ರಾಥಮಿಕ ಶಾಲೆ ಗೋಕರಣಿಯಲ್ಲಿ ನಡೀತದೆ ಅದಾದ ನಂತರ ಪ್ರೌಢ ಶಿಕ್ಷಣ ಐಮಂಗಲದಲ್ಲಿ ನಡೀತದೆ ಅದಾದ ನಂತರ ಪದವಿ ಶಿಕ್ಷಣ ಅಂದ್ರೆ ಸೈನ್ಸ್ ಚಿತ್ರದುರ್ಗ ಸೈನ್ಸ್ ಕಾಲೇಜಲ್ಲಿ ನಡೀತದೆ ಅದಾದ ನಂತರ ಪ್ರೌಢ ಶಿಕ್ಷಣ ಅಂದ್ರೆ ಮಧ್ಯ ಪದವಿ ಪೂರ್ವ ಶಿಕ್ಷಣ ಇವರು ಮಲಾಡಿ ಇವರು ನಡೆಸ್ತಾರೆ ಆ ಮಲಾಡಿ ಅಡಿಯಲ್ಲಿ ಅವರು ಅದೃಷ್ಟ ಅದೇ ಒಂದು ದಾಳಿಯಲ್ಲಿ ಅವರು ನಡೆಕ ಬಂದಿದೆ ತಮ್ಮ ವೃತ್ತಿ ಜೀವನದಲ್ಲಿ ಅನ್ನುವಂತಹ ಒಂದು ಅದೃಷ್ಟ ನೆಕ್ಸ್ಟ್ ಸ್ನಾತಕೋತ್ತರ ಪದವಿಯನ್ನ ಇವರು ಮಾನಸ ಗಂಗೋತ್ರಿ ಮೈಸೂರು ಇಲ್ಲಿ ಅವರು ಪಡೆದಿದ್ದಾರೆ ಅದಾದ ನಂತರ ಬಿ ಎಸ್ ಸಿ ಅನ್ನ ಬಿ ಎಡ್ ಅನ್ನ ಮತ್ತು ಎಂಎ ಕನ್ನಡ ವಿಶ್ವವಿದ್ಯಾನಿಲಯದಲ್ಲಿ ಪಡ್ಕೊಂಡಿದ್ದಾರೆ ಅದಾದ ನಂತರ ಇವರು ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು ಇವರು ಶ್ರೀಮತಿ ನಾಗಮ್ಮನವರನ್ನ ಅವರು ವೈವಾಹಿಕ ಜೀವನದಲ್ಲಿ ಅವರು ಕಾಲಿಟ್ಟರು ಅವರ ಧರ್ಮಪತ್ನಿ ನಾಗಮ್ಮನವರು ಅವರು ತವರೂರು ಬಂದು ಹೊಳಲ್ಕೆರೆ ಅವರಿಗೆ ಮೂರು ಜನ ಈ ಸರಿಯಪ್ಪ ಮತ್ತು ನಾಗಮ್ಮನ ಅವರಿಗೆ ಮೂರು ಜನ ಮಕ್ಕಳು ಅದರಲ್ಲಿ ಮೊದಲನೆಯವನಾಗಿ ಅವನಾಗಿ ಅರವಿಂದ ಯಾದವ್ ಇದೇ ಬಾಬುಜಿ ಒಂದು ಮೆಡಿಕಲ್ ಕಾಲೇಜಲ್ಲಿ ಮೆಡಿಕಲ್ ಒಂದು ವಿದ್ಯಾಭ್ಯಾಸವನ್ನು ಪಡೆದು ಈಗ ಆಲ್ರೆಡಿ ಬೆಂಗಳೂರು ಒಂದು ಕಾಲೇಜಲ್ಲಿ ಅಲ್ಲಿ ಗವರ್ಮೆಂಟ್ ಅವರು ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಅದಾದ ನಂತರ ಎರಡನೇ ಮಗನ ಮುರಳೀಧರ